ನಮಸ್ಕಾರ ಗೆಳೆಯರೆ, ಈಗ ತಾನೇ ಬಂದಂತ ಸುದ್ದಿ, ಇವತ್ತಿನ ಬ್ರೇಕಿಂಗ್ ನ್ಯೂಸ್, ಇವತ್ತಿನ good news, good news, good news ಏನಂದ್ರೆ, ಗೃಹಲಕ್ಷ್ಮಿಯಿಂದ ಹೊಸ ಸಹಕಾರಿ ಬ್ಯಾಂಕ್ ಗ್ಯಾರಂಟಿ ಯೋಜನೆ ಬಳಿಕ ಮಹಿಳಾ ವೋಟ್ ಬ್ಯಾಂಕ್, ಮಹಿಳಾ ಸುರಕ್ಷತೆಗೆ ಒಂದು ಹೆಜ್ಜೆ, ಪೀಡಿತರ ಸಹಾಯಕ್ಕೆ ಬರಲಿದೆ ಅಕ್ಕ ಪಡೆ ಯೋಜನೆ. ಎಲ್ಪಿಜಿ ಡಿಸೆಂಬರ್ 1ರಿಂದ ಎಲ್ಪಿಜಿ ಸೇರಿದಂತೆ ಹಲವು ನಿಯಮಗಳು ಬದಲಾವಣೆ. ದೇಶದಾದ್ಯಂತ 2 ಕೋಟಿ ಹೆಚ್ಚು ಆಧಾರ್ ಕಾರ್ಡ್ ಡಿಲೀಟ್, UIDAI ಮಹತ್ವದ ನಿರ್ಧಾರ. ಹೃದಯ ರೋಗಿಗಳಿಗೆ ಗುಡ್ ನ್ಯೂಸ್ ಏನಂದ್ರೆ, ಪ್ರಾಣ ಉಳಿಸಲು 50,000ದ ಬೆಲೆ ಇರುವಂತ ಇಂಜೆಕ್ಷನ್ ಈಗ ಉಚಿತ ಸಿಗಲಿದೆ. ಗೆಳೆಯರೆ, ತಾವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ಮಾಹಿತಿಗಳ ವಿವರವನ್ನು ತಿಳಿಯಬೇಕಾದ್ರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೆಳೆಯರೆ, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯಾದ ಗೃಹಲಕ್ಷ್ಮಿ ಯೋಜನೆಯು ಮುಂದುವರಿದ ಭಾಗವಾಗಿ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಆರಂಭಿಸಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ನೇತೃತ್ವದಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನಡೆಯಲ್ಪಡಿಸುವಂತಹ ಒಂದು ವಿಶಿಷ್ಟ ಹಣಕಾಸು ಸಂಸ್ಥೆ ಇದಾಗಿದೆ. ಇದೇ 28ರಂದು ಸಹಕಾರಿ ಬ್ಯಾಂಕಿಗೆ ಅಧಿಕೃತ ಚಾಲನೆ ದೊರೆಯಲಿದೆ. ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಸ್ಥಾಪನೆ ಹಿಂದೆ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ಉದ್ದೇಶವನ್ನು ಹೊಂದಿದೆ. ರಾಜ್ಯದಲ್ಲಿ 1.28 ಕೋಟಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೋಂದಣಿ ಮಾಡಲಾಗಿದೆ. ಪ್ರತಿ ಮಹಿಳೆಯರಿಗೆ ಮಾಸಿಕವಾಗಿ 2,000 ರೂಪಾಯಿಗಳಂತೆ ವಾರ್ಷಿಕ 24,000 ರೂಪಾಯಿಗಳು ಅವರ ಖಾತೆಗೆ ಜಮಾ ಆಗಲಿದೆ. ಚುನಾವಣಾ ಗ್ಯಾರಂಟಿ ಯೋಜನೆಗಾಗಿ ಆರಂಭಿಸಿದ್ದ ಈ ಗೃಹಲಕ್ಷ್ಮಿ ಯೋಜನೆಯು ಫಲಾನುಭವಿಗಳಿಗೆ ಇದು ಕೈ ಹಿಡಿದರೂ ಸಹ ಮತ ಬ್ಯಾಂಕ್ ಗ್ಯಾರಂಟಿಯಾಗಿದೆ. ಹಾಗಾಗಿ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ರಾಜ್ಯದ ಮಹಿಳೆಯರಿಗೆ ಆರ್ಥಿಕ ಭದ್ರತೆ ಮತ್ತು ಸ್ವಾವಲಂಬನೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಒಂದು ಸಂಘಟಿತ ಮತ್ತು ಪಾರದರ್ಶಕ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸಲು ಸಿದ್ಧವಾಗಿದೆ. ಮಹಿಳೆಯರಿಂದ ನಿರ್ವಹಿಸಲ್ಪಡುವ ಸಹಕಾರಿ ಬ್ಯಾಂಕ್ಗಳು ಲಿಂಗ ಸಮಾನತೆಯನ್ನು ಸಾಧಿಸುವ ಹಾಗೂ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಗಳನ್ನು ಇಡುತ್ತಿದೆ. ಗೆಳೆಯರೆ, ಮತ್ತೊಂದು ಗುಡ್ ನ್ಯೂಸ್ ಏನಂದ್ರೆ, ಕರ್ನಾಟಕದ ಇತಿಹಾಸದಲ್ಲೇ ಅಕ್ಕ ಎಂಬ ಪದಕ್ಕೆ ವಿಶೇಷ ಗೌರವ, ವಾತ್ಸಲ್ಯ ಮತ್ತು ರಕ್ಷಣೆ ಭಾವವಿದೆ. ಮಹಿಳಾ ರಕ್ಷಣೆಗಾಗಿ, ಸುರಕ್ಷತೆಗಾಗಿ ವಿಚಾರದಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿರುವ ರಾಜ್ಯ ಸರ್ಕಾರವು ಉದ್ಯೋಗದ ಸ್ಥಳದಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ, ಬೀದಿ ಬೀದಿಗಳಲ್ಲಿ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರಿನ ಮಹಿಳಾ ಸೈನ್ಯಕ್ಕೆ ಅಕ್ಕ ಪಡೆ ಎಂದು ಹೆಸರಿಟ್ಟು ಈ ಪದಕ್ಕೆ ಶೌರ್ಯದ ಆಯಾಮ ನೀಡಲು ಮುಂದಾಗಿದೆ. ರಾಜ್ಯ ಸರ್ಕಾರವು ಅಕ್ಕ ಪಡೆ ಎಂಬ ವಿನೂತನ ಮತ್ತು ಮಹತ್ವಾಕಾಂಕ್ಷೆಯ ಮಹಿಳಾ ಸುರಕ್ಷತಾ ಯೋಜನೆಯನ್ನು ಆರಂಭಿಸಿದೆ. ಇದು ಕೇವಲ ಒಂದು ಯೋಜನೆಯಲ್ಲ, ಬದಲಾಗಿ ಸಂಕಷ್ಟದಲ್ಲಿರುವಂತಹ ಮಹಿಳೆಯರನ್ನು, ಯುವತಿಯರನ್ನು ಮತ್ತು ಬಾಲಕಿಯರನ್ನು ಪಾಲಿಗೆ ಧೈರ್ಯ ತುಂಬುವ, ರಕ್ಷಣೆಯ ಭರವಸೆ ನೀಡುವ ಇದು ಸಾಮಾಜಿಕ ಕವಚವಾಗಿದೆ. ಪೊಲೀಸ್ ಇಲಾಖೆಯು ಎನ್ಸಿಸಿ ಕೆಡೆಟ್ಗಳನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಮತ್ತು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಕಾರ್ಯನಿರ್ವಹಿಸುವ ಈ ಪಡೆಯು ಮಹಿಳಾ ಸುರಕ್ಷತೆಗಾಗಿ ವಿಷಯದಲ್ಲಿ ಹೊಸ ಭಾಷ್ಯವನ್ನೇ ಬರೆಯಲಿದೆ.
ಬರೆಯಲು ಸಜ್ಜಾಗಿದೆ. ಹೌದು ಗೆಳೆಯರೆ, ಅಕ್ಕ ಪಡೆಯು ಪ್ರಮುಖ ತನ್ನ ಉದ್ದೇಶಗಳನ್ನು ಹೊಂದಿದೆ. ಏನೆಂದರೆ, ಕಿರುಕುಳ ಪ್ರಕರಣಗಳಲ್ಲಿ ಸ್ಪಂದನೆ ಮಾಡುವಂಥದ್ದು, ಬಾಲ್ಯ ವಿವಾಹ ನಿರ್ಮೂಲನೆ ಮಾಡುವಂಥದ್ದು, ಸಂಕಷ್ಟದಲ್ಲಿ ಇರುವವರಿಗೆ ನೆರವು ನೀಡುವಂಥದ್ದು ಅಕ್ಕ ಪಡೆಯ ವಿಶೇಷವಾಗಿ ಮಹತ್ವದ ಉದ್ದೇಶವಾಗಿದೆ. ಹಾಗಾಗಿ ಅಕ್ಕಪಡೆಯು ತನ್ನ ಕಾರ್ಯದಲ್ಲಿ ವಿಶೇಷ ವಾಹನಗಳನ್ನು, ಕಾರ್ಯಕ್ಷೇತ್ರಗಳನ್ನು, ಸಮನ್ವಯ ಮತ್ತು ಸಹಾಯವಾಣಿಯನ್ನು ಮಕ್ಕಳಿಗೆ, ಮಹಿಳೆಯರಿಗೆ ನೀಡುವಲ್ಲಿ ಯಶಸ್ವಿ ಕಾರ್ಯವನ್ನು ಮಾಡುತ್ತಿದೆ. ಅಕ್ಕಪಡೆ ಸುರಕ್ಷತಾ ಯೋಜನೆಯು ಕೇವಲ ಅಪರಾಧದ ನಂತರ ಕೈಗೊಳ್ಳುವ ಸಾಂಪ್ರದಾಯಿಕ ಪೊಲೀಸ್ ವ್ಯವಸ್ಥೆಯಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಅಪರಾಧ ನಡೆಯುವಂತಹ ಅಥವಾ ತಡೆಯುವಂತಹ ಮುಂಜಾಗೃತ ಪೊಲೀಸ್ ವ್ಯವಸ್ಥೆಯ ಅತ್ಯುತ್ತಮ ಉಪಕ್ರಮವಾಗಲಿದೆ. ಇದು ಮಹಿಳೆಯರು ಮತ್ತು ಮಕ್ಕಳಿಗೆ ನೀಡುವಂತಹ ಒಬ್ಬಂಟಿಯಲ್ಲ, ನಿಮ್ಮ ರಕ್ಷಣೆ ನಾವಿದ್ದೇವೆ ಎಂಬ ಧೈರ್ಯವನ್ನು ತುಂಬುತ್ತದೆ. ಈ ಪಡೆಯನ್ನು ರಾಜ್ಯದಾದ್ಯಂತ ವ್ಯವಸ್ಥಿತವಾಗಿ ವಿಸ್ತರಿಸಿ ಅಗತ್ಯ ಸಂಪನ್ಮೂಲ ಮತ್ತು ತರಬೇತಿಯನ್ನು ಒದಗಿಸಿ ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಮುನ್ನಡೆಸಿದರೆ ಕರ್ನಾಟಕವು ಮಹಿಳೆಯರು ಮತ್ತು ಮಕ್ಕಳ ಪಾಲಿಗೆ ಒಂದು ಸುರಕ್ಷಿತ ರಾಜ್ಯವಾಗುವುದು ಎಂಬುದಕ್ಕೆ ಯಾವುದೇ ಸಂಶಯವಿಲ್ಲ. ಗೆಳೆಯರೆ, ಇನ್ಮುಂದೆ LPG ಗ್ಯಾಸ್ನಲ್ಲಿ ಮಹತ್ವದ ಬದಲಾವಣೆಯು ಮಾಡುತ್ತಿದೆ. ಯಾಕೆಂದರೆ ಹಲವು ನಿಯಮಗಳನ್ನು ಇಲ್ಲಿ ಬದಲಾವಣೆಗೆ ತರುತ್ತಿದೆ. ಡಿಸೆಂಬರ್ 1ರಿಂದ LPG ಸೇರಿ ಹಲವು ನಿಯಮಗಳಲ್ಲಿ ಬದಲಾವಣೆಗಳಾಗಿವೆ ಎನ್ನುವುದನ್ನು ಮಾಹಿತಿ ಲಭ್ಯವಾಗಿದೆ. ಹಾಗಾದ್ರೆ ಯಾವೆಲ್ಲ ಹೊಸ ನಿಯಮಗಳು ಜಾರಿಗೆ ಆಗಲಿವೆ ಎಂದು ತಿಳಿಯೋಣ ಗೆಳೆಯರೇ. LPG banking ಸೇರಿದಂತೆ ಹಲವು ನಿಯಮಗಳಲ್ಲಿ ಡಿಸೆಂಬರ್ 1ರಿಂದ 2025ರಿಂದ ಜಾರಿಗೆ ಬರಲಿದೆ. ಇವುಗಳಲ್ಲಿ ಸಾರ್ವಜನಿಕರ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಈ ಮಹತ್ವದ ಬದಲಾವಣೆಗಳು ದೇಶದಾದ್ಯಂತ ಜಾರಿಗೆ ಆಗಲಿದೆ ಎನ್ನುವುದು ಮಾಹಿತಿ ಲಭ್ಯವಾಗಿದೆ. ಪ್ರತಿ ತಿಂಗಳು ಆರಂಭದಲ್ಲಿ ಹಲವು ನಿಯಮಗಳಲ್ಲಿ ಬದಲಾವಣೆಗಳು ಬರಲಿದೆ ಎಂದು ಹೇಳಲಾಗಿದೆ. ಡಿಸೆಂಬರ್ ತಿಂಗಳು ಆರಂಭದ ಆಗುತ್ತಿದ್ದಂತೆಯೇ ಆಧಾರ್ ಕಾರ್ಡ್, LPG ಸೇರಿ ಹಲವು ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳು ಆಗಲಿವೆ. ಡಿಸೆಂಬರ್ 1, 2025ರಿಂದ ಜಾರಿಗೆ ಬರುವಂತಹ ಈ ಬದಲಾವಣೆಗಳು ಜನಸಾಮಾನ್ಯರ ಮೇಲೆ ನೇರವಾಗಿ ಪರಿಣಾಮ ಬೀರುವುದು. ಡಿಸೆಂಬರ್ 1, 2025ರಂದು ATF ಬೆಲೆಗಳಲ್ಲಿ ಕೂಡ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಹೀಗಾಗಿ ಡಿಸೆಂಬರ್ 1ರಿಂದ LPG ಗ್ಯಾಸ್ಗಳಲ್ಲಿ ನಿಯಮಗಳಲ್ಲಿ ಬದಲಾವಣೆಗಳಾಗಬಹುದು ಎಂದು ಹೇಳಲಾಗಿದೆ. ಗೆಳೆಯರೆ, ಮತ್ತೊಂದು ಮಹತ್ವದ ಮಾಹಿತಿ ಏನೆಂದರೆ, ಸರ್ಕಾರಿ ಕಲ್ಯಾಣ ಯೋಜನೆಗಳಲ್ಲಿ ವಂಚನೆಯನ್ನು ತಡೆಯಲು ಮತ್ತು ಆಧಾರದ ಡೇಟಾಬೇಸ್ನಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸಲು ಕೇಂದ್ರ ಸರ್ಕಾರವು ಆಧಾರ್ ಕ್ಲೀನ್ ಆ್ಯಪ್ ಅನ್ನು ಕಾರ್ಯಕ್ರಮವನ್ನು ಕೈಗೊಂಡಿದೆ. ಹೌದು ಗೆಳೆಯರೆ, ಆಧಾರ ಕ್ಲೀನ್ ಆ್ಯಪ್ ಕಾರ್ಯಕ್ರಮವನ್ನು ಕೈಗೊಂಡಿದೆ. ಇದರ ಭಾಗವಾಗಿ ದೇಶದಲ್ಲಿ ಮೃತ ವ್ಯಕ್ತಿಗಳಿಗೆ ಸೇರಿದಂತೆ 2 ಕೋಟಿ ಹೆಚ್ಚು ಆಧಾರ್ ಸಂಖ್ಯೆಗಳನ್ನು ನಿಷ್ಕ್ರಿಯಗೊಳಿಸಲಾಗಿದೆ ಎಂದು UIDAI ಘೋಷಿಸಿದೆ. ಮೃತರ ವ್ಯಕ್ತಿಗಳ ಆಧಾರ್ ಸಂಖ್ಯೆಗಳನ್ನು ಸಕ್ರಿಯವಾಗಿರುವುದರಿಂದ ಅವುಗಳನ್ನು ದುರುಪಯೋಗಪಡಿಸಿಕೊಳ್ಳಲು ಸಾಧ್ಯತೆವಿದೆ. ಹೀಗಾಗಿ ಈ ಸಂಖ್ಯೆಗಳನ್ನು ಬಳಸಿಕೊಂಡು ಸರ್ಕಾರಿ ಯೋಜನೆಗಳು ಮತ್ತು ಸಬ್ಸಿಡಿಗಳ ವಂಚನೆಯ ಹಕ್ಕುಗಳನ್ನು ತಡೆಯಲು ಈ ಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. UIDAI ಹಲವಾರು ಮಾರ್ಗಗಳ ಮೂಲಕ ಮೃತ ವ್ಯಕ್ತಿಗಳ ವಿವರಗಳನ್ನು ಸಂಗ್ರಹಿಸಿದೆ. ಇದರಲ್ಲಿ ಭಾರತದ ರಿಜಿಸ್ಟರ್ ಜನರಲ್ ಅಡಿಯಲ್ಲಿ ನಾಗರಿಕ ನೋಂದಣಿ ವ್ಯವಸ್ಥೆ ಡೇಟಾ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಪಡೆದ ಮಾಹಿತಿ ಹಾಗೆ ಸಾರ್ವಜನಿಕ ವಿವರಣಾ ವ್ಯವಸ್ಥೆಯು ಸಹ ರಾಷ್ಟ್ರೀಯ ಸಾಮಾಜಿಕ ಸಹಾಯ ಕಾರ್ಯಕ್ರಮದಂತಹ ಇತರ ಸರ್ಕಾರಿ ಯೋಜನೆಗಳಲ್ಲಿ ಪಡೆದಂಥ ವಿವರಗಳಿಂದ ಸೇರಿದೆ. ಸಂಗ್ರಹಿಸಾದ ದಾಖಲೆಗಳು ಸಂಪೂರ್ಣವಾಗಿ ಪರಿಶೀಲನೆ ನಂತರವೇ 2 ಕೋಟಿಗೂ ಹೆಚ್ಚು ಆಧಾರ ಸಂಖ್ಯೆಗಳನ್ನು ನಿಷ್ಕ್ರಿಯಗೊಳಿಸಲಾಗಿದೆ. UIDAI ಅಧಿಕಾರಿಗಳ ಪ್ರಕಾರ, ಒಮ್ಮೆ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನೀಡಿದ ನಂತರ ಅದನ್ನು ಬೇರೆಯವರಿಗೆ ನಿಯೋಜಿಸಲು ಆಗುವುದಿಲ್ಲ. ಹಾಗಾಗಿ ಮೃತ ವ್ಯಕ್ತಿಯ ಆಧಾರ ಸಂಖ್ಯೆಯನ್ನು ದುರುಪಯೋಗವಾಗುವಂತೆ ತಡೆಯಲು ಅದನ್ನು ಅಳಿಸುವುದು ಅತ್ಯಗತ್ಯ. ಮೃತ ವ್ಯಕ್ತಿಯ ಆಧಾರ ಸಂಖ್ಯೆಯನ್ನು ಕುಟುಂಬದ ಸದಸ್ಯರು ಹಂಚಿಕೊಳ್ಳಲು ಸುಲಭವಾಗುವಂತೆ UIDAI ಈ ವರ್ಷದಲ್ಲಿ ಆರಂಭವಾಗಿ ಆಧಾರ ಕಾರ್ಡ್ ಅನ್ನು ಪೋರ್ಟಲ್ನಲ್ಲಿ ಹೊಸ ಸೇವೆಯನ್ನು ಪ್ರಾರಂಭಿಸಿದೆ. ಹೀಗಾಗಿ ನಾಗರಿಕರು ನೋಂದಣಿ ವ್ಯವಸ್ಥೆಗೆ ಸಂಪರ್ಕವನ್ನು ಹೊಂದಿದ 25 ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸೇವೆ ಲಭ್ಯವಿದೆ. ಕುಟುಂಬದ ಸದಸ್ಯರು ಮೃತರ ವ್ಯಕ್ತಿಗಳ ಆಧಾರ ಸಂಖ್ಯೆಯನ್ನು ಮತ್ತು ಮರಣ ಪ್ರಮಾಣ ಪತ್ರ ವಿವರಗಳನ್ನು ಸಲ್ಲಿಸಬಹುದು. UIDAI ಈಗ ಬ್ಯಾಂಕುಗಳು ಮತ್ತು ಇತರ ಹಣಕಾಸು ಸಂಸ್ಥೆಗಳಿಂದ ಮೃತ ವ್ಯಕ್ತಿಗಳ ಮಾಹಿತಿಯನ್ನು ಸಂಗ್ರಹಿಸಲು ಪ್ರಯತ್ನಿಸುತ್ತಿದೆ. ಸ್ವ ಇಚ್ಛಿತ ಅಭಿಯಾನವು ಸರ್ಕಾರಿ ಹಣವನ್ನು ಉಳಿಸಲು ಮತ್ತು ಡಿಜಿಟಲ್ ಗುರುತಿನ ವ್ಯವಸ್ಥೆಯನ್ನು ವಿಶ್ವಾಸಾರ್ಹವಾಗಿ ಹೆಚ್ಚಿಸುವುದು ನಿರ್ಣಾಯಕ ಪಾತ್ರ ವಹಿಸುತ್ತಿದೆ. ಗೆಳೆಯರೆ, ವರ್ತಮಾನ ಸಮಯದಲ್ಲಿ ಹೃದಯದ ಘಾತವು ಭಯಾನಕ ಪರಿಸ್ಥಿತಿಯಾಗಿದೆ. ಒಂದೆಡೆ ಒಬ್ಬ ವ್ಯಕ್ತಿಯ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವ ಭಯವಿದ್ದರೆ, ಮತ್ತೊಂದು ಕಡೆ ಲಕ್ಷಾಂತರ ರೂಪಾಯಿಗಳನ್ನು ಆಸ್ಪತ್ರೆಗೆ ವೆಚ್ಚ ಮಾಡುವುದು ಇದು ಜನಸಾಮಾನ್ಯರಿಗೆ ಚಿಂತೆಯ ಒಂದು ವಿಷಯವಾಗಿದೆ. ಹೀಗಾಗಿ ಸರಿಯಾದ ಸಮಯಕ್ಕೆ ಹಣವು ಕೂಡದ ಕಾರಣ ಅನೇಕ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಹೀಗಾಗಿ ಬಡ ಜನರು ಮತ್ತು ಜನಸಾಮಾನ್ಯರು ಯಾವುದೇ ಪ್ರಕಾರದ ಚಿಂತೆಯನ್ನು ಮಾಡುವ ಅವಶ್ಯಕತೆ ಇಲ್ಲ. ಸುಮಾರು 50,000 ರೂಪಾಯಿ ಬೆಲೆ ಬಾಳುವ ಅತ್ಯಂತ ನಿರ್ಣಾಯಕ ಹೃದಯದ ಘಾತದ ಇಂಜೆಕ್ಷನ್ ಅನ್ನು ಈಗ ಉಚಿತವಾಗಿ ನೀಡಲಾಗುವುದು. ಹೌದು ಗೆಳೆಯರೆ, 50,000 ರೂಪಾಯಿದ ಅತ್ಯಂತ ನಿರ್ಣಾಯಕ ಹೃದಯಘಾತದ ಇಂಜೆಕ್ಷನ್ ಈಗ ಉಚಿತವಾಗಿ ನೀಡಲಾಗುವುದು. ಹೃದಯಘಾತದ 90 ನಿಮಿಷಗಳಲ್ಲಿ ಈ ಚಿಕಿತ್ಸೆಯನ್ನು ಪಡೆದರೆ ಸಾವಿನ ಅಪಾಯದಿಂದ ಸುಲಭವಾಗಿ ಪಾರು ಮಾಡಬಹುದು. ಹೃದಯಘಾತದಲ್ಲಿ ಜೀವ ಉಳಿಸಲು ಹೆಪ್ಪುಗಟ್ಟುವಿಕೆ ಅಥವಾ ಬಸ್ಟರ್ ಇಂಜೆಕ್ಷನ್ಗಳನ್ನು ಉಚಿತವಾಗಿ ನೀಡಲಿದೆ. ಇದು ರಾಜ್ಯ ಸರ್ಕಾರದ ಎಲ್ಲ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಮತ್ತು ಹಾಗೂ ಆಸ್ಪತ್ರೆಗಳಲ್ಲಿ ಮತ್ತು ಸಮುದಾಯದ ಆರೋಗ್ಯ ಕೇಂದ್ರಗಳಲ್ಲಿ ಲಭ್ಯವಾಗುತ್ತದೆ. ಈ ಯೋಜನೆಯ ಪ್ರಮುಖ ಉದ್ದೇಶವೇನೆಂದರೆ 40,000ರಿಂದ 50,000 ರೂಪಾಯಿವರೆಗಿರುವಂತಹ ಚುಚ್ಚುಮದ್ದುಗಳನ್ನು ಪಡೆಯದೆ ಬಡ ಜನರು ಅಥವಾ ಮಧ್ಯಮ ವರ್ಗದವರು ಯಾವುದೇ ವ್ಯಕ್ತಿಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಬಾರದೆಂಬುದೇ ಇದರ ಉದ್ದೇಶವಾಗಿದೆ. ಗೆಳೆಯರೆ, ತಾವು ನಮ್ಮ ವಿಡಿಯೋವನ್ನು ಮೊದಲು ಬಾರಿಗೆ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ತಾವು ವೀಕ್ಷಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.